ಯೌವನ ಒಂದು ಟಾಂಗ ಗಾಡಿ ಕುದುರೆ ಕಣ್ಣು ಕಾಣ್ಲಿ ಬಿಡ್ಲಿ ಹೊಡಿಯೊಂಬತ್ ಹೊಡಿಯೊಂಬತ್.
ಹೊಡಿ ಒಂಬತ್ತು ಅಂದ್ರು ಭಟ್ರು, ಗಣಿ ಮುಗುಳು ನಕ್ರು, ಮುರಳಿ ಕುಣಿಸಿದ್ರು, ಕುಂಬಳಕಾಯಿ ಒಡೆದ್ರು.
ಹೊತ್ತಲ್ಲೊತ್ತಲ್ಲಿ ಕತ್ತೇನು ವೇದಾಂತಿ, ಏ ಬುದ್ಧಿವಂತ ನೀನು ಈ ಮಾತಿಗೇನಂತಿ, ಫೇಲಾಗೋನೆ ಪಾಸಾಗೋದು ಹೊಡಿಯೊಂಬತ್.
ಇದು Mugulnage ಚಿತ್ರದ ಸ್ಪೆಷಲ್ ಸಾಂಗ್ ಶೂಟಿಂಗ್ ಝಲಕ್. Mugulnage ಚಿತ್ರದ ಕೊನೆಯ ದಿನದ ಶೂಟಿಂಗ್ ಝಲಕ್. ಅದೃಷ್ಟದ ಸಂಖ್ಯೆ ಒಂಬತ್ತರ ಸೀಕ್ರೆಟ್ ಇರೋ ಹಾಡಿದು.
ಯೌವನ ಒಂದು ಟಾಂಗ ಗಾಡಿ ಕುದುರೆ ಕಣ್ಣು ಕಾಣ್ಲಿ ಬಿಡ್ಲಿ ಹೊಡಿಯೊಂಬತ್ ಹೊಡಿಯೊಂಬತ್. ಮಂಗನಿಂದ ಮಾನವನಾದ ಮಂಗನ ಬಾಲ ಚೆನ್ನಾಗಿರ್ಲಿ ಹೊಡಿಯೊಂಬತ್ ಹೊಡಿಯೊಂಬತ್. ಹೊತ್ತಲ್ಲೊತ್ತಲ್ಲಿ ಕತ್ತೇನು ವೇದಾಂತಿ, ಏ ಬುದ್ಧಿವಂತ ನೀನು ಈ ಮಾತಿಗೇನಂತಿ, ಫೇಲಾಗೋನೆ ಪಾಸಾಗೋದು ಹೊಡಿಯೊಂಬತ್, ಇದನ್ನ ತಿಳ್ಕೊಂಡವನೇ ಮೇಷ್ಟ್ರಾಗೋದು ಹೊಡಿಯೊಂಬತ್ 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 ಹೊಡಿಯೊಂಬತ್.
ನಿಮ್ಗೆಲ್ಲ ಗೊತ್ತಿರೋ ಹಾಗೆ Mugulnage ಸೆಟ್ಟೇರಿದಾಗ್ನಿಂದಲೂ ನಾನಾ ಕಾರಣಗಳಿಗೆ ಸುದ್ದಿ ಮಾಡ್ತಾ ಇರೋ ಚಿತ್ರ. Ganesh ಯೋಗರಾಜ್ ಭಟ್ಟರ ಕಾಂಬಿನೇಷನ್ನ ಸ್ಪೆಷಲ್ ಸಿನಿಮಾ ಅಂತಾನೆ ಬಿಂಬಿತವಾಗ್ತಾ ಇರೋ ಈ ಸಿನಿಮಾದ ಮೇಕಿಂಗ್ ಉದ್ಯಮದಲ್ಲೂ ಸಿನಿಪ್ರಿಯರಲ್ಲೂ ನಿರೀಕ್ಷೆ ಹುಟ್ಟಿಸಿದೆ. ಸೈಯದ್ ಸಲಾಂ ನಿರ್ಮಾಣದಲ್ಲಿ ತಯಾರಾಗ್ತಾ ಇರೋ ಈ ಚಿತ್ರವೀಗ ಉಳಿದಿದ್ದ ಹಾಡಿನ ಕೊನೆಯ ಭಾಗವನ್ನ ಚಿತ್ರೀಕರಣ ಮಾಡಿ ಕುಂಬಳಕಾಯಿ ಒಡೆದು ಶೂಟಿಂಗ್ಗೆ ಮಂಗಳ ಹಾಡಿದೆ.
ಸರಿಗಮಬೇಕೆ ಸರಿ ರಾತ್ರಿಲೇ ಉಕ್ಕಿ ಬರೋದು, ಸುರ್ಕೊಂಡಾಗ್ಲೇ ಹೃದಯಕ್ಕೆ ಯಾಕೆ ಸೊಕ್ಕು ಬರೋದು, ಈ ರಸ್ತೆಗೆ ನಾವು ಬರೋದು ಮೊದಲೇ ಗೊತ್ತಿರ್ಬೋದು, ಇಲ್ಯಾವುದೋ ಊರಾಸ್ಪತ್ರೆಯಲ್ಲಿ ನಮ್ಮಪ್ಪ ಹುಟ್ಟಿರ್ಬೋದು. ಇಷ್ಟು ದೊಡ್ಡ ಬ್ರಹ್ಮಾಂಡ ಬೇಕಾ ನಮಗೆ, ಹೇಳಿ ಚೂರು ಎಲ್ಲ ತಿಳ್ಕೊಂಡೋರು. ಇಷ್ಟಪಟ್ಟ ಹುಡುಗಿರ ಲಿಸ್ಟಿನೊಳಗೆ ಬೆಸ್ಟು ಯಾರು, ಬಿಟ್ಟು ಹೋದೋರು ಯಾರು, ನಂಬ್ಕೊಂಡಿದ್ದ ಚೊಂಬಾಗೋದು ಹೊಡಿಯೊಂಬತ್, ಇದನ್ನ ತಿಳ್ಕೊಳ್ದೇನೆ ಲವ್ ಮಾಡಬಾರ್ದು ಹೊಡಿಯೊಂಬತ್ ಹೊಡಿಯೊಂಬತ್ ಹೊಡಿಯೊಂಬತ್.
ಹೊಡಿ ಒಂಬತ್ತು, ಜೀವನ ಒಂದು ಟಾಂಗಾ ಗಾಡಿ, ಕುದುರೆ ಕಣ್ಣು ಕಾಣ್ಲಿ ಬಿಡಿ, ಹೊಡಿ ಒಂಬತ್ತು ಅನ್ನೋ ಉತ್ತರ ಕರ್ನಾಟಕ ಶೈಲಿಯಲ್ಲಿರೋ ಭಟ್ಟರ ಸಾಹಿತ್ಯದ ಹಾಡಿಗೆ ಗಣಿ ನೀರ ಹೊಡೆಯೋ ಹಾಡಿದು. ಮಿನರ್ವಾ ಮಿಲ್ನಲ್ಲಿ ರವಿ ಸಂತೆ ಹೈಕ್ಳು ಕಲಾ ನಿರ್ದೇಶನದಲ್ಲಿ ಅರಳಿರೋ ಕಲರ್ಫುಲ್ ಸೆಟ್ನಲ್ಲಿ ಗಣಿ ಸ್ಟೈಲಿಶ್ ಗೆಟಪ್ನಲ್ಲಿ ಕಾಣಿಸಿಕೊಂಡ್ರು. ಮುರಳಿ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿದ್ದಾರೆ. ಈ ಹಾಡಲ್ಲಿ ಮುರಳಿ ಮಾಸ್ಟರ್ ಕೂಡ ಸ್ಟೆಪ್ ಹಾಕಿರೋದು ವಿಶೇಷ.
ತಲೆ ಕೆಟ್ಟಾಗ ತಲೆ ಕೂದ್ಲನ್ನ ಬೈಯೋಕಾಗುತ್ತಾ? ತಳ ಸುಟ್ಟೋನು ಬೆಂಕಿ ಪೆಟ್ಟಿಗೆ ನಾ ನಂಬೋಕಾಗುತ್ತಾ? ಅಂದ್ಕೊಂಡಂಗಾಗಿ ಬಿಟ್ರೆ ದೇವ್ರಿಗಿಲ್ಲ ಕೆಲ್ಸ, ಪ್ರೀತಿಸಿದ್ದೆ ಪಕ್ಕದಲ್ಲಿದ್ರೆ ದೇವ್ರಾಗ್ತಿದ್ದ ಮನ್ಸ. ನಮ್ದಾಗಿದ್ರು ನಮ್ಮದಲ್ಲ ಬೇರೆ ಯಾರದೋ, ಈ ಎದೆಯ ಗೂಡು ನಮ್ದು ಬಾಡ್ಗೆ ಹಾಡು. ಸಿಂಗಲ್ ಆಗಿ ಹೊಂಗನ್ಸನ್ನ ಹೆಂಗೆ ಕಂಡರು ಅದು ನಾಯಿ ಪಾಡು, ಎಲ್ಲ ಸ್ಯಾಡು ಸ್ಯಾಡು. ಗೊತ್ತಿದ್ದೋನೆ ತಪ್ಪು ಮಾಡೋದು ಹೊಡಿಯೊಂಬತ್, ಅದಕ್ಕೆ ಮಂದಿ ಮದುವೆ ಮಾಡ್ಕೊಳ್ಳೋದು ಹೊಡಿಯೊಂಬತ್ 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 ಹೊಡಿಯೊಂಬತ್.
ಕುಡಿದು ಬಿಡ್ತಾನೆ, ಕುಡಿದ್ಬಿಟ್ಟಾದ್ಮೇಲೆ ಸಾಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಹೊಡಿ ಒಂಬತ್ತನ್ನ ಹುಕ್ ಲೈನ್ ಮಾಡಿದ್ವಿ. ಅಂದರೆ ನಮ್ಮ ಬಾಗಲಕೋಟು ಆ ಕಡೆ ಎಲ್ಲ ಹೊಡಿ ಒಂಬತ್ತು ಅಂದರೆ ಖುಷಿಗೆ ಹೇಳ್ತಾರೆ ಅದನ್ನು. ಏ ಹೊಡಿ ಒಂಬತ್ತು ಹೊಡಿ ಒಂಬತ್ತು ಅಂತಾರೆ. ಸೊ ಅದೇನು ಅಂದರೆ ಖುಷಿಗೆ, ಏನಾದರೂ ಒಳ್ಳೆ ಸ್ಟೇಜ್ ಶೋ ನೋಡಿದ್ರೆ ಇಲ್ಲ ಏನಾದರೂ ಒಳ್ಳೇದಾಗ್ಬಿಟ್ರೆ ಹೊಡಿ ಒಂಬತ್ತು ಅಂತಾರೆ ಆ ಕಡೆ ಎಲ್ಲ. ಸೊ ಅದನ್ನು ಹುಕ್ ಲೈನ್ ಮಾಡ್ಕೊಂಡಿದ್ದೀವಿ. ಸೊ ಗ್ಯಾಂಗ್ ಗ್ಯಾಂಗ್ ಸೇರಿಕೊಂಡ್ರೆ ಆ ಥರ ಎಲ್ಲ ಮಾತಾಡ್ತಾರೆ. ಸೊ ಅದನ್ನೇ ಹುಕ್ ಲೈನ್ ಮಾಡಿಕೊಂಡು ಸಾಂಗ್ ಮಾಡಿದ್ದಾರೆ. ಸೊ ಜೀವನ ಒಂದು ಟಾಂಗ ಗಾಡಿ, ಕುದುರೆ ಕಣ್ಣು ಕಾಣಲಿ ಬಿಡಲಿ, ಹೊಡಿ ಒಂಬತ್ತು ಅಂತ.
ಇದು ನಾನೊಂದು ಟಿ ವಿ ಶೋಗೆ ಜಡ್ಜ್ ಆಗಿದ್ದೆ. ಅದರ ಗ್ರ್ಯಾಂಡ್ ಫಿನಾಲೆ ದಿನ ಬಾಗಲಕೋಟೆ ಜನರ ಬಾಯಲ್ಲಿ ಪದ ಕೇಳಿದ್ದೆ ನಾನು, ಹೊಡಿ ಒಂಬತ್ತು ಅಂತ. ನಾನು ಬಯಲುಸೀಮೆಯವನಾಗಿ ನಂಗೆ ತುಂಬ ಖುಷಿ ಆಯ್ತು ಅದು. ಆ ಸೌಂಡು ಹೊಡಿ ಒಂಬತ್ತು ಅಂದ್ರೇ ಅದಕ್ಕೊಂದು ಜೋಶ್ ಆ್ಯಡ್ ಆಗುತ್ತೆ, ಮನಸ್ಸು ರೊಚ್ಚಿಗೆ ಹೇಳುತ್ತೆ, ಖುಷಿ ಆಗುತ್ತೆ, ಏನೋ ಒಂಥರ ರಿಲ್ಯಾಕ್ಸ್ ಆಗುತ್ತೆ ಮೈಂಡು. ಅದನ್ನೆಲ್ಲಾದರೂ ಬಳಸಬೇಕು ಬಳಸಬೇಕು ಅಂತಿದ್ದೆ. ಆ ಶೋಗೆ ನಾನು ಜಡ್ಜ್ ಆಗಿದ್ದಿದ್ದ ಟೈಮಲ್ಲೇ MugulnageShooting ಶುರು ಆಗಿದ್ದು. ಅದ್ರ ಮಧ್ಯೆ ಚೆನ್ನಾಗಿ ಕೂತ್ಕೊಳ್ತದೆ.
ಟೈಟ್ಲೇ ಇದು ಹೊಡಿ ಒಂಬತ್ತು ಅಂತ ಸಾಂಗು ತುಂಬ ಚೆನ್ನಾಗಿ ಬರ್ತಾ ಇದೆ. ಆ್ಯಕ್ಚುಲಿ ಟೂ ಡೇಸ್ ಇದಕ್ಕೆ ಇದಕ್ಕೆ ಮುಂಚೆ ಬಿಫೋರ್ ಟೂ ಡೇಸ್ ನಾವು ಈ ಘಾಟ್ ಸೆಕ್ಷನ್ಗಳಲ್ಲಿ ಸಾಂಗು ಟ್ರಾವೆಲಿಂಗು, ಆಮೇಲೆ ತುಂಬ ಕಾಮಿಡಿ ಫನ್ ಎಲ್ಲ ಜೊತೆ Ganesh ಸರ್ ಇದರಲ್ಲಿ ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಲೈವ್ ಆಗಿ ಮಾಡಿದ್ದಾರೆ ಈ ಸಾಂಗಲ್ಲಿ. ಇದು ಅದ್ರಿಗೆ ಲೀಡ್ ತೊಗೊಂಡಿರೋದು ಸಾಂಗ್. ಅಂದರೆ ಒಂದೆಲ್ಲೋ ಒಂದು ಅಡ್ಡಾಗಿ ಬಂದ್ಬಿಟ್ಟು ಅಲ್ಲಿ ನಡೆಯುವಂಥ ಒಂದು ಒಂಥರ ಹೊಸ ಹೊಸ ಥರದಲ್ಲಿ ಒಂದು ಲೊಕೇಶನ್ ಥರದಲ್ಲಿ ಒಂದು ಹೊಡಿ ಒಂಬತ್ತು ಅನ್ನೋದು ಒಂದು ಡ್ರಿಂಕ್ಸ್ ಆ ಥರ ಒಂದು ಇಟ್ಕೊಂಡು ನಾವು ಒಂದು ಪ್ಲೇ ಮಾಡ್ತಾಯಿದ್ದೀವಿ. ಯೋಗರಾಜ್ ಭಟ್ರು ಸರ್ ಕಾನ್ಸೆಪ್ಟ್ ಪ್ರಕಾರನೇ ಹೋಗ್ತಾ ಇದೆ ಪ್ರತಿಯೊಂದು ಇದರಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇದೆ.
ಜರ್ನಿಯಲ್ಲಿ ಸಾಗೋ ಈ ಹಾಡು ಕೊನೆಗೊಂದು ಅಡ್ಡಿಯಲ್ಲಿ ಬಂದು ನಿಲ್ಲುತ್ತೆ. ಅದಕ್ಕಾಗಿ ನಿರ್ಮಾಪಕ ಸಲಾಂ ದೊಡ್ಡದೊಂದು ಸೆಟ್ ಹಾಕ್ಸಿದ್ದು, ಹರಿಕೃಷ್ಣ ಟ್ಯೂನು ಭಟ್ಟರ ಪದಗಳ ಮಧ್ಯೆಯೊಂದು ಮ್ಯಾಜಿಕ್ ಕಾಣಿಸ್ತದೆ. ಒಟ್ಟಾರೆ ಈ ಹಾಡಿನ ಮೂಲಕ Mugulnage ಟೀಮ್ ಕುಂಬಳಕಾಯಿ ಒಡೆದು ಶೂಟಿಂಗ್ ಪ್ಯಾಕಪ್ ಮಾಡಿದೆ. ಅಂದ್ಹಾಗೆ ಗಣಿ ಬರ್ತ್ಡೇಗೆ ಹಾಡೊಂದನ್ನ ರಿಲೀಸ್ ಮಾಡುವ ಪ್ಲಾನ್ನಲ್ಲಿರೋ Mugulnage ಟೀಮ್ ಆದಷ್ಟು ಬೇಗ ಸಿನಿಮಾನ ತೆರೆಗೆ ತರಲಿದೆ. Entertainment bureau, T V nine.